ಮನುಷ್ಯ ಹುಟ್ಟಿದಾಗಲಿಂದ ಧರ್ಮ ಪ್ರಚಾರಕರು ಇದ್ದಾರೆ, ಸತ್ಯವಂತರು ಇದ್ದಾರೆ, ಅದರ ವಿರೋಧಿಸರು ಕೂಡ ಇದ್ದೇ ಇದ್ದಾರೆ ಎಲ್ಲ ಧರ್ಮದಲ್ಲಿ. ಅಂದಿನ ಕಾಲದಲ್ಲಿ ಸತ್ಯದ ಪ್ರತಿಪಾದಕರು ಏನಾರ ಹೇಳಿದರೆ ಅದನ್ನು ಕೇಳುವಷ್ಟು ಜನ ಕೆಲವಷ್ಟು ಇದ್ದರು, ಮನಸ್ಸುಗಳಿತ್ತು. ಹಾಗೆ ಅದನ್ನು ವಿರೋಧಿಸುವ ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪು ಇತ್ತು. ಮೌಢ್ಯತೆಯ ಪರಾಕಾಷ್ಠೆಯಲ್ಲಿ ಮೆರೆಯೋರು, ತಮ್ಮ ಸ್ವಾರ್ಥವನ್ನು ಬೆಳೆಸ್ಕೊಳ್ಳೋರು ಕೂಡ ಇದ್ದರು. ಕ್ರೈಸ್ತ ಧರ್ಮದಲ್ಲಿ ಯೇಸು ಒಬ್ಬ ಸತ್ಯ ಪ್ರತಿಪಾದಕರು, ಸತ್ಯವನ್ನು ಹೇಳಲಿಕ್ಕೆ ಬಂದರು. ಆದರೆ ಅದನ್ನು ವಿರೋಧಿಸುವ ಗುಂಪು ಅವರನ್ನೇ ಶಿಲುಬೆಗೆ ಏರಿಸಿದರು. ಇದೊಂದು ಕಡೆ ಆದರೆ ಈಗ ಒಂದು ವಿಡಿಯೋ ನೋಡ್ತಾ ಇದ್ದೀರಿ. ಆ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಶಿಲುಬೆಯ ಮೇಲೆ ಮಲಗ್ತಾನೆ, ಅಂಗಾತ ಮಲಗಿದ್ದಾನೆ. ಅವನ ಬೆನ್ನಿನ ಮೇಲೆ, ತೊಡೆಯ ಮೇಲೆ ಮರ ತಗೊಂಡು ಹೊಡಿತಾರೆ, ಕಟ್ಟಿಗೆ ತಗೊಂಡು ಹೊಡಿತಾರೆ. ಒಡೆದು ನೀರಾಕ್ತಾರೆ, ಕಟ್ಟಿಗೆ ತಗೊಂಡು ಹೊಡಿತಾರೆ, ನೀರಾಕ್ತಾರೆ, ಕಟ್ಟಿಗೆ ತಗೊಂಡು ಹೊಡಿತಾರೆ. ಎಂಥ ಕ್ರೌರ್ಯ ಅಲ್ವಾ? ಯಾವ ಧರ್ಮದಲ್ಲಾದ್ರೂ ಇದು ಬೇಕಾ? ಅವರು ಎಷ್ಟು ನೋವನ್ನು ತಿಂತಾ ಇದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಹಾಗೆ ಮುಂದೆ ಹೋಗಿ ಯೇಸುಗೆ ಅಥವಾ ನಮಸ್ಕಾರ ಮಾಡಿಕೊಳ್ತಾರೆ. ಅದನ್ನು ಅವ್ರ ನಂಬಿಕೆ ಅಂತ ನಾನು ನಾನು ಅದ್ರ ಬಗ್ಗೆ ಮಾತನಾಡಲ್ಲ. ಆದರೆ ಏಟು ಕೊಡ್ತಾ ಇರೋದು ಮೌಢ್ಯತೆಯ ಪರಮಾ ಪರಮಾಧಿಕಾರ ಅಲ್ವಾ? ಇದು ಬೇಕಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಧರ್ಮ ನಮ್ಮನ್ನು ರಕ್ಷಣೆ ಮಾಡಬೇಕು, ನಮ್ಮನ್ನು ಸತ್ಯದ ಕಡೆ ನಡ್ಕೊಂಡು ಹೋಗಂಗೆ ಮಾಡಬೇಕು. ಏನಾಗಿದೆ ನಮಗೆ, ನಾನೇನೋ ಪಾಪ ಮಾಡಿದ್ದೀನಿ, ಆ ಕರ್ಮ ಕಳ್ಕೊಳ್ಳಿಕ್ಕೆ ಅಂತ ಹೇಳಿ ಮನಸ್ಸು ಸೋಲ್ಬೋದು. ಅವರ ನಂಬಿಕೆ ಅದು ಆದರೆ ನೋಡುವವರ ಮನಸ್ಸುಗಳಿಗೆ ಏನಾಗುತ್ತೆ, ಹೌದು ಇಷ್ಟೊಂದು ಕ್ರೌರ್ಯ ಇದೆಯಾ, ಇಷ್ಟೊಂದು ಏಟು ತಿನ್ನಬೇಕಾ, ಮಾನಸಿಕ ಖಿನ್ನತೆಗೆ ಒಳಗಾಗ್ತವೆ. ಯಾವುದೇ ಧರ್ಮದಲ್ಲಿ ಇಂಥ ಕ್ರೌರ್ಯವನ್ನು ಉಂಟು ಮಾಡುವಂತಹ, ಮಾನಸಿಕವಾಗಿ ಜರ್ಜರಿತರನ್ನಾಗಿ ಮಾಡುವಂತಹ, ದೇಹಕ್ಕೆ ಬಾಧೆ ಕೊಡುವಂತಹ ಯಾವುದೇ ಆಚರಣೆಗಳು ಬೇಕಿಲ್ಲ. ಯೋಚನೆ ಮಾಡಿ ಬೇಕಾನ್ನೋದ್ರ ಬಗ್ಗೆ. ಜನ ಎಲ್ಲ ಸೇರಿದ್ದಾರೆ, ಜಾತ್ರೆಯೋ ಜಾತ್ರೆ, ಸಂಭ್ರಮವೋ ಸಂಭ್ರಮ. ಆ ಮಗು ಇಷ್ಟೊಂದು ಜನ ಸೇರಿದಾರಲ್ಲ ಅಂತ ಹೇಳಿ ಮನೆ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಆನಂದ ಪಡ್ತಾನೆ. ಆಗ ಅವ್ರ ತಂದೆ ಮನೆಯ ಮುಂದೆ ಇವನು ಪ್ರೀತಿಯಿಂದ ಸಾಕಿದ್ನಲ್ಲ ಕುರಿ, ದೊಡ್ಡದಾಗಿತ್ತಲ್ಲ, ಆ ಕುರಿ ತಗೊಂಡೋಗ್ತಾ ಇದ್ದಾರೆ. ಓ, ನಮ್ಮಪ್ಪ ಕುರಿನೂ ಕೂಡ ತಗೊಂಡೋಗ್ತಾ ಇದ್ದಾರೆ, ಜನ ಸೇರಿದಂಗೆ ಇವರೂ ಸೇರಿಸ್ತಾರೆ ಅಂತ ಹೇಳಿ ಖುಷಿ ಪಡ್ತಾನೆ.
ಆ ತಳಿರು ತೋರಣಗಳನ್ನು ಕಟ್ಟಿದ್ದಾರೆ, ಅದೆಲ್ಲ ತಿಂತಾ ಇರುತ್ತೆ ಕುರಿ. ಇನ್ನೇನು ತಮಟೆ ಶಬ್ದ ಜಾಸ್ತಿ ಆಗಬೇಕು, ಜನ ಉಗ್ಗಿ ಅನ್ಬೇಕು, ಅವರಪ್ಪ ಆ ಕುರಿಯನ್ನು ಇಟ್ಕೊಂಡು ಆ ಮುಂದೆ ಆವೇಶವಾಗಿ ಬರ್ತಾ ಇದ್ನಲ್ಲ, ಅವನ ಕೈಲಿ ಕೊಡ್ತಾರೆ. ಕೊಟ್ಟ ತಕ್ಷಣ ಆತ ಆ ಕತ್ತು ಸೀಳಿ ರಕ್ತ ಹೀರಿ ಹೋರಾಡಿ ಜನಗಳಿಗೆಲ್ಲ ಬೀಭತ್ಸ ಕೃತ್ಯವನ್ನುಂಟು ಮಾಡ ಮಾಡಿ ರಕ್ತವನ್ನು ಚೆಲ್ಲಾಟ ಮಾಡಿ ಆ ಕುರಿಯ ಸೀಳ್ತಾನೆ. ಆ ಮಗು ಮೇಲಿಂದ ನೋಡ್ತಾ ಇರೋ ಮಗು ನನ್ನನ್ನೇ ಸೀಳ್ತಾ ಇದ್ದಾರೆ, ನನಗೆ ಮಾಡ್ತಾ ಇದ್ದಾರೆ, ನನಗೆ ಹಿಂಗೆ ಥರ ತೊಂದರೆ ಕೊಡ್ತಾ ಇದೆ ಅಂತ ಮಗು ಮಾನಸಿಕ ದೈಹಿಕವಾಗಿ ಒಲ್ಲೊಳಗಾಗಿ ಅನ್ಕಾನ್ಸಿಯಸ್ಗೆ ಹೋಗಿ ಬಿದ್ದೋಗ್ಬಿಡುತ್ತೆ. ಆಗ ಅವರಪ್ಪ ಒಂದೆರಡು ಮೂರು ಗಂಟೆ ಆದಮೇಲೆ ಸಾ ಅದರ ಮಾಂಸ ತಂದು ಬೇಯಿಸಿ ಅಪ್ಪ ಅಮ್ಮ ಎಲ್ಲ ಕರೀತಾರೆ ಮಗುನ. ಮಗು ಅನ್ಕಾನ್ಸಿಯಸ್ಗೆ ಹೋಗಿರುತ್ತೆ. ಹಾಗೆ ಎಬ್ಬರಿಸಿ ಊಟ ಮಾಡಪ್ಪ ಅಂತಾರೆ. ಏನು ಊಟ ಅಂದಾಗ, ನೀನೇ ಸಾಕಿದ್ದಲ್ಲೋ ಆ ಕುರಿದು ಮಾಂಸ ಗಾವಾಗಿತ್ತು, ತಂದಿದ್ದು ತಿನ್ನೋ ಮಟನ್ ಮಾಡಿದ್ದೀವಿ ಅಂತಾರೆ. ಮತ್ತೆ ಅನ್ಕಾನ್ಸಿಯಸ್ಗೆ ಹೋಗ್ತಾನೆ. ಸ್ವಲ್ಪ ಸಮಾಧಾನ ಆದಮೇಲೆ, ಅಪ್ಪ ನನ್ನ ಹೇಗೆ ಸಾಕಿದ್ರಿ ನೀವು? ನಾನು ಹಾಗೆ ಕುರಿ ಸಾಕಿದ್ದೆ, ನನಗೆ ಈ ರೀತಿ ಕೃತ್ಯ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಅಷ್ಟು ಪ್ರೀತಿ ತೋರಿಸ್ತಿಲ್ಲ, ನನ್ನೇ ತಿಂದಂಗಾಗಿದೆ, ನನ್ನೇ ಕಡ್ದಂಗಾಗಿದೆ, ನನಗೆ ಮಾಂಸ ಬೇಡಪ್ಪ ಅಂತ ಹೇಳಿ ಮಗು ಹೇಳ್ತಾನೆ. ಕಣ್ಣಲ್ಲಿ ನೀರು ಬರುತ್ತೆ. ನಾನು ಯಾಕೆ ಈ ಕತೆ ಹೇಳ್ತಾ ಇದ್ದೀನಿ ಅಂದರೆ, ಕುರಿ ಕಡಿಬೇಡಿ ಅಂತ ಹೇಳೋದಲ್ಲ, ಅದೊಂದು ನೀವು ಅವರವರ ಕರ್ತವ್ಯ ಅಥವಾ ಅವರವರ ನಂಬಿಕೆಗಳು, ಅದೊಂದು ಆಹಾರ ಸರಪಳಿ ಇರ್ಬೋದು. ಆದರೆ ಆ ಮಗು ಅಷ್ಟು ಪ್ರೀತಿಯಿಂದ ಆ ಕುರಿಯನ್ನು ಸಾಕಿರುತ್ತೆ, ನಂದೇ ಕುರಿ ಅಂತ ಸಾಕಿರುತ್ತೆ. ಆ ಮಗು ಗೊತ್ತಿಲ್ಲ ಕುರಿ ಕ ಕತ್ತರಿಸ್ತಾರೆ ಹಿಂಗೆ ಮಾಡ್ತಾರೆ ಅಂತ. ಆ ಬೀಭತ್ಸ ಕೃತ್ಯ ನೋಡಿದಾಗ ಮಗುಗೆ ನನಗೇ ಮಾಡ್ತಾಯಿದ್ದೀರಿ ಅಂತ ಅಂದಾಗ ಆ ಮಗು ಜೀವನ ಪರ್ಯಂತ ಮಾನಸಿಕ ಖಿನ್ನತೆಗೊಳಗಾಗ್ತದೆ. ಹೀಗೆ ಅನೇಕ ಧರ್ಮಗಳಲ್ಲಿರುವಂತಹ ಕ್ರೌರ್ಯಗಳು ಕೆಲವಷ್ಟು ಜನರನ್ನು ಬದಲಾವಣೆ ಮಾಡಿದರೆ, ಕೆಲವಷ್ಟು ಜನರ ಮನಸ್ಸು ಮಾನಸಿಕ ಖಿನ್ನತೆಗೆ ಜೀವಂತವಾಗಿ ಸಾಯ್ತಾ ಇರ್ತಾರೆ. ಇನ್ನು ಕೆಲವಷ್ಟು ಇದನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವಂಥ ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪು ಇದನ್ನು ಬೆಳೆಸ್ತಾ ಹೋಗುತ್ತೆ. ಇಲ್ಲಿ ಯಾವುದು ಸರಿ, ಯಾರು ಯಾರನ್ನು ಓಲೈಕೆ ಮಾಡ್ತಾ ಇದ್ದಾರೆ, ಇಲ್ಲಿ ಯಾವುದು ಧರ್ಮವನ್ನು ರಕ್ಷಿಸಿದೆ ಅಂತ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗತ್ತೆ. ಬನ್ನಿ, ಈ ಮನುಷ್ಯ ಇರೋವರೆಗೂ ಕೂಡ ಈ ಥರದ ಮೂಢನಂಬಿಕೆಗಳು ಅತಿ ಹೆಚ್ಚಾಗ್ತಲೇ ಇವೆ. ಯಂತ್ರ ತಂತ್ರಜ್ಞಾನಗಳು ಬೆಳೆದಂತೆಲ್ಲ, ಟೆಕ್ನಾಲಜಿ ಬೆಳೆದಂತೆಲ್ಲನೂ ಕೂಡ ನಾವು ಟೆಕ್ನಾಲಜಿಯಲ್ಲಿ ಮಾತ್ರ ಅಪ್ಡೇಟೆಡ್ ಆಗ್ತಾ ಇದ್ದೇವೆ, ಆದರೆ ಮನಸ್ಸಿನಲ್ಲಿ ಔಟ್ಡೇಟೆಡ್ ಆಗ್ತಾ ಇದ್ದೇವೆ. ಸ್ನೇಹಿತರೆ, ಅದು ಯಾವುದೇ ಧರ್ಮ ಆಗಿರಲಿ. ಕೆಲವಷ್ಟು ಜನ ನನ್ನ ಬಗ್ಗೆ ಅನೇಕ ರೀತಿಯಲ್ಲಿ ಕಾಮೆಂಟ್ ಮಾಡ್ತಾರೆ, hulikal nataraj ಹಿಂದೂ ಧರ್ಮದ ವಿರೋಧಿ. ಯಾಕೆ? ಹಿಂದೂ ಧರ್ಮ ಅನ್ನೋದು ನನ್ನ ಮನೆ, ನನ್ನ ಮನೆಯ ಒಳಗಡೆ ಇರ್ತಕ್ಕಂಥ ನನ್ನ ತಾಯಿ ಪ್ರತಿನಿತ್ಯ ದಿನ ಬೆಳಗಾದರೆ ಕಸ ಗುಡಿಸ್ತಾರೆ, ಮನೆ ತೊಳಿತಾರೆ ಅಲ್ವಾ? ಹಾಗೆ ನನ್ನ ಮನೆ ಅಂತಕ್ಕಂಥ ಧರ್ಮದಲ್ಲಿರುವಂಥ ಕಸವನ್ನು ತೊಳಿಬೇಕಾದ ನನ್ನ ಕರ್ತವ್ಯ ಅಲ್ವಾ? ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಲ್ವಾ? ನಮ್ಮ ಧರ್ಮವನ್ನು ಬಲಿಷ್ಠ ನಮ್ಮ ಧರ್ಮವನ್ನು ಬಲಿಷ್ಠ ಮಾಡಿಕೊಳ್ಳೋಣ, ಸತ್ಯದ ಹಾದಿ ಹತ್ರ ಕರ್ಕೊಂಡೋಗೋಣ, ಶಕ್ತಿಯುತವಾಗಿ ನಮ್ಮ ಧರ್ಮ ಮಾಡಿಕೊಳ್ಳೋಣ. ನನ್ನ ಧರ್ಮದಲ್ಲಿ, ನಮ್ಮ ಧರ್ಮದಲ್ಲಿ ಮೌಢ್ಯತೆ ಇರಬಾರ್ದು, ಇನ್ನೊಬ್ಬರು ಆಡ್ಕೋಬಾರ್ದು. ಇನ್ನೊಂದು ಧರ್ಮೀಯರು, ಅನ್ಯ ಧರ್ಮೀಯರು ಆ ಧರ್ಮದಲ್ಲಿ ಅಷ್ಟು ಮೌಢ್ಯತೆ ಇದೆ, ಹಿಂಗಿದೆ ಹಾಗಿದೆ ಅಂತೇಳಿ ನಾವು ಆಡ್ಕೋಬಾರ್ದು. ನೀವುಗಳು ಹಿಂಗೆ ಅನ್ನೋದ್ರಿಂದಲೇ ನಮ್ಮ ಧರ್ಮದಲ್ಲಿ ಮೌಢ್ಯತೆಯ ಪರಾಕಾಷ್ಠೆ ಹೆಚ್ಚಾಗ್ತಾ ಇದೆ. ಸೋಮಲ ಸೋಮಾರಿ ಸೋಗಲಾಡಿತನದ ಜನ ಇನ್ನೂ ಹೆಚ್ಚಿಕೊಳ್ತಾ ಇದ್ದಾರೆ. ಬನ್ನಿ, ಆ ಥರದ ಸೋಮಾರಿ ಸೋಗಲಾಡಿತನ ಜನ ಏನು ಮೌಢ್ಯತೆಯನ್ನು ಬಿತ್ತುತ್ತಾ ಇದ್ದಾರೆ ಅದರ ವಿರುದ್ಧ ನಾವು ಹೋರಾಡೋಣ. ನಮ್ಮ ಧರ್ಮವನ್ನು ಬಲಿಷ್ಠ ಮಾಡೋಣ, ಇನ್ನೊಬ್ಬರ ಧರ್ಮಗಳಿಗೆ ಆಹಾರ ಆಗದಾಗ ಮಾಡೋಣ. ಅದೇ ನಿಜವಾದ ಧರ್ಮ. ಬನ್ನಿ, ಧರ್ಮವನ್ನು ರಕ್ಷಿಸೋಣ. ಧರ್ಮ ನಮ್ಮನ್ನು ರಕ್ಷಿಸುತ್ತೆ. ಧರ್ಮೋ ರಕ್ಷತಿ ರಕ್ಷಿತಾಗ. ನಮಸ್ಕಾರ. ಯಾವುದೇ ಧರ್ಮದಲ್ಲಿ ಇಂತಹ ಕ್ರೌರ್ಯಗಳು ಬೇಡ, ಬೀಭತ್ಸ ಕೃತ್ಯಗಳು ಬೇಡ, ಮೌಢ್ಯತೆಯ ಪರಾಕಾಷ್ಠೆ ಬೇಡ, ಪಾಪ ಪುಣ್ಯದ ಕೆಲಸನೇ ಬೇಡ, ಪಾಪ ಮಾಡೋದು ಬೇಡ. ಪುಣ್ಯದ ಕೆಲಸದಲ್ಲಿ ಸತ್ಕಾರ್ಯದಲ್ಲಿ ನಡೆಯೋಣ, ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ದಂಗೆ ನಡೆಯೋಣ. ಅದೇ ನಿಜವಾದ ಧರ್ಮ. ನಿಮ್ಮವ hulikal nataraj.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.